ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಾಳೆ ನಡೀತಕ್ಕಂತಹ SSLC ವಾರ್ಷಿಕ ಪರೀಕ್ಷೆ 2025ರ ತೃತೀಯ ಭಾಷೆ ಹಿಂದಿ. ತೃತೀಯ ಭಾಷೆ ಹಿಂದಿಗೆ ಸಂಬಂಧಪಡ್ತಕ್ಕಂತಹ ಬಹುಮುಖ್ಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು, ನಿರೀಕ್ಷಿತ ಪ್ರಶ್ನೆಗಳು ಮತ್ತು ಉತ್ತರಗಳಾಗಿರ್ತಕ್ಕಂತಹ ಈ ಒಂದು ಪ್ರಶ್ನೆ ಪತ್ರಿಕೆ ಬಹಳಷ್ಟು ಉಪಯೋಗಕಾರಿಯಾಗತಕ್ಕಂಥದ್ದು. ಸೊ ನಾಳೆ ಕೊನೆಯ ಒಂದು ಪರೀಕ್ಷೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ನಾವು ತೃತೀಯ ಭಾಷೆ ಹಿಂದಿಗೆ ಸಂಬಂಧಪಡ್ತಕ್ಕಂತಹ 80 ಅಂಕಗಳಿಗೆ ಬರುವ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳ ಸಹಿತ ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಅವಧಿ ಬಂದು ನಿಮಗೆ 3 ಗಂಟೆ ಇರತಕ್ಕಂತಹ ಒಂದು ಪರೀಕ್ಷೆ. ಹಾಗಾಗಿ ಇಲ್ಲಿ SSLC ವಾರ್ಷಿಕ ಪರೀಕ್ಷೆ 2025ರ ಬಹುಮುಖ್ಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಚರ್ಚೆ ಮಾಡ್ತಕ್ಕಂಥ ಒಂದು ವಿಡಿಯೋ ಪಾಠ ಆಗಿರ್ತಕ್ಕಂಥದ್ದು. ಸೊ ಮೊದಲನೇ ಬಾರಿಗೆ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. 10ನೇ ತರಗತಿಗೆ 6 ಪರೀಕ್ಷೆಗಳನ್ನ ಚೆನ್ನಾಗಿ ಬರೆದಿರ್ತೀರಿ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಮುಂದೆ ನೀವು ಬರ್ತಕ್ಕಂತಹ PUCಗೆ ನೀವು ಕಾಲೇಜಿಗೆ ಸೇರಿದ ಮೇಲೆ ಅಲ್ಲಿ ಕೂಡ ಇರತಕ್ಕಂತಹ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳನ್ನ ಇದೇ ರೀತಿಯಾಗಿ ಫಸ್ಟ್ PUC, second PUCದು ಕೂಡ ಮುಂದೆ ಬರ್ತಕ್ಕಂಥ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ನಿಮ್ನಲಿಖಿತ ಪ್ರಶ್ನೋं के लिए चार चार विकल्प सुझाए गए हैं। उनमें से सर्वाधिक उचित विकल्प चुनकर उनके संकेताक्षर ಸಹಿತ ಪೂರ್ಣ ರೂಪ ಲಿಖಿಯೇ. ಸೊ ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಿರ್ತಕ್ಕಂಥದ್ದು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿರ್ತಕ್ಕಂಥದ್ದು. ಮೊದಲನೆಯ ಪ್ರಶ್ನೆ, ರಾತ್ ಶಬ್ದಕ ವಿಲೋಮ ರೂಪ ಹೈ. ರಾತ್ ಅಂತಕ್ಕಂಥ ಶಬ್ದದ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂತಂದ್ರೆ ಇಲ್ಲಿ option E. So D option ಸರಿಯಾಗಿರ್ತಕ್ಕಂಥದ್ದು. ದಿನ್ ಅಂತಕ್ಕಂಥದ್ದು ಇಲ್ಲಿ ರಾತ್ ಅಂತಕ್ಕಂಥ ಶಬ್ದದ ವಿರುದ್ಧಾರ್ಥಕ ಪದ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ಶ್ರೀಮಾನ್ ಶಬ್ದಕ ಸ್ತ್ರೀಲಿಂಗ ರೂಪ. ಶ್ರೀಮಾನ್ ಶಬ್ದಕ ಸ್ತ್ರೀಲಿಂಗ ರೂಪ ಯಾವುದಪ್ಪ ಅಂತಂದ್ರೆ ಇಲ್ಲಿ ಶ್ರೀಮತಿ ಅಂತಕ್ಕಂಥದ್ದು ಶ್ರೀಮಾನ್ ಅಂತಕ್ಕಂತಹ ಪದದ ಸ್ತ್ರೀಲಿಂಗ ರೂಪ ಆಗಿರ್ತದೆ. ಮೂರನೇ ಪ್ರಶ್ನೆ, ನಿಮ್ನಲಿಖಿತ್ ಮೇ ಸೆ ಏಕವಚನ ಶಬ್ದ ಹೇ. ಏಕವಚನ ಶಬ್ದ ಯಾವುದಪ್ಪ ಇಲ್ಲಿ ಅಂತಕ್ಕಂಥದ್ದು 4 ಆಪ್ಷನ್ ಕೊಟ್ಟಾರೆ ಇಲ್ಲಿ, ಬಾತೆ, ಆಕೆ, ಪೈಸಾ, ಕಪಡೆ ಅಂತಕ್ಕಂಥದ್ದು. ಸೊ ಭಾಳಷ್ಟು ಸುಲಭ ಆಗಿರ್ತಕ್ಕಂಥ ಪ್ರಶ್ನೆ, ಪೈಸಾ ಅಂತಕ್ಕಂಥದ್ದು ಇಲ್ಲಿ ನಿಮಗೆ ಏಕವಚನ ಶಬ್ದ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ನಿಮ್ನಲಿಖಿತ್ ಮೇ ಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ್ ಹೈ ಅಂತಕ್ಕಂಥ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ ದಿಖಾನ, ದಿಖಾವಟ್, ದೇಖನ, ದಿಕ್ವಾನ. ಸೊ ಕರೆಕ್ಟಾಗಿರ್ತಕ್ಕಂತಹ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ ದಿಖಾನ ಅಂತಕ್ಕಂಥದ್ದು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನಂಬರ್ 5, ವನೌಷಧ ಶಬ್ದ ಮೇ ಸಂಧಿ ಹೈ. ವನೌಷಧ ಅಂತಕ್ಕಂತಹ ಈ ಒಂದು ಪದ ಯಾವ ಸಂಧಿಗೆ ಉದಾಹರಣೆ ಆಗ್ತದೆ ಅಂತಕ್ಕಂಥದ್ದು. ಆಪ್ಷನ್ ಸಿ ನೋಡೋದಾದರೆ ಇಲ್ಲಿ ವೃದ್ಧಿ ಸಂಧಿಗೆ ಉದಾಹರಣೆ ಆಗಿರತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಇಲ್ಲಿ ಜಲಪ್ರಪಾತ್ ಶಬ್ದ ಮೇ ಸಮಾಸ ಹೈ. ಜಲಪ್ರಪಾತ ಅಂತಕ್ಕಂತಹ ಈ ಶಬ್ದದಲ್ಲಿ ಇರ್ತಕ್ಕಂಥ ಸಮಾಸ ಯಾವುದಪ್ಪ ಅಂತಂದರೆ ಇಲ್ಲಿ ತತ್ಪುರುಷ ಸಮಾಸ ಆಗಿರ್ತಕ್ಕಂಥದ್ದು. ಕ್ವಶನ್ ನಂಬರ್ 7, ಕ್ಯಾ ಆಪ್ ಮೈಸೂರು ಜಾ ರಹೆ ಹೈ? ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಈ ವಾಕ್ಯಕ್ಕೆ ಸರಿಯಾಗಿರ್ತಕ್ಕಂತಹ ಚಿಹ್ನೆ ಯಾವುದಪ್ಪ ಅಂತಂದರೆ ಇಲ್ಲಿ ಪ್ರಶ್ನಾರ್ಥಕ ವಾಕ್ಯ ಅಥವಾ ಪ್ರಶ್ನಾರ್ಥಕ ಚಿಹ್ನೆ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ರಮೇಶ್ ಕಲಾಂ ಡ್ಯಾಶ್ ಪತ್ರ ಲಿಖ್ತಾ ಹೈ, ರಿಕ್ತ ಸ್ಥಾನ ಮೇ ಸಹಿ ಕಾರಕ್ ಚಿಹ್ನೆ ಹೋಗ ಅಂತಕ್ಕಂಥದ್ದು. ಸೊ ಇಲ್ಲಿ ಸೇ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಆಪ್ಷನ್ ಆಗಿರ್ತದೆ. ರಮೇಶ್ ಕಲಾಂ ಸೆ ಪತ್ರ ಲಿಖ್ತಾ ಹೈ ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ನಿಮ್ನಲಿಖಿತ ಪ್ರಥಮ ಶಬ್ದೋं के सूचित संबंधों को अनुरूप तीसरे शब्द का संबंध ಶಬ್ದ ಲಿಖಿಯೇ ಅಂತಕ್ಕಂಥದ್ದು. ಸಂಬಂಧ ಶಬ್ದವನ್ನು ಬರೀತಕ್ಕಂಥದ್ದು. 4 ಪ್ರಶ್ನೆಗಳು 4 ಅಂಕಗಳಾಗಿರ್ತಕ್ಕಂಥದ್ದು. ಜಲಾಲುದ್ದೀನ್ ಚೀಸ್, ಶಂಶುದ್ದೀನ್ ಚಚೇರೆ ಬಾಯಿ, ಪಂಡಿತ್ ರಾಜಕಿಶೋರ್ ಮಜ್ದೂರೋं के ನೇತಾ, ವರ್ಮಾ ಡಾಕ್ಟರ್ ಆಗಿರ್ತಾರೆ. ಟೋಲಿ ಕಾ ನಾಮ್ ಬಾಲ್ ಶಕ್ತಿ, ಟೋಲಿ ಕಾ ಮುಖಿಯಾ ಮೋಹನ್. ಪಾಪ್ ಕಾ ಮೂಲ್ ಅಭಿಮಾನ್, ಧರ್ಮ ಕಾ ಮೂಲ್ ದಯಾ. ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ ಪೂರ್ಣ ವಾಕ್ಯ ಮೇ ಲಿಖಿಯೇ ಅಂತಕ್ಕಂಥದ್ದು. ಒಂದು ಅಂಕದ ಪ್ರಶ್ನೆಗಳು, ಇವು ಕೂಡ 4 ಇರ್ತಕ್ಕಂಥದ್ದು. ಸೊ ಇಲ್ಲಿ ವರ್ಷ ಸೆ ಸಕ್ಸೇನಾ ಕಿ ಪರಿವಾರ ಮೇ ಕೌನ್ ಕಾಮ್ ಕರ್ ರಹಾ ಥಾ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ, ವರ್ಷೋं से सक्सेना के परिवार में साधुराम काम कर रहा था। नेक्स्ट क्वेश्चन, बच्चों की तारीफ किसने की? उत्तर ನೋಡೋದಾದ್ರೆ ಇಲ್ಲಿ बच्चों की तारीफ जिले के कलेक्टर ने की। प्रश्न संख्या 15, समय की पहचान कविता में कवि किस पर विश्वास करने को कहते है ಅಂತಕ್ಕಂಥ ಪ್ರಶ್ನೆಗೆ ಉತ್ತರ, ಕವಿ ಆತ್ಮ ಪರ್ ವಿಶ್ವಾಸ करने को कहते है। ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಪ್ರಶ್ನೆ ಸಂಖ್ಯೆ 16. ನೆಕ್ಸ್ಟ್ ಕ್ವಶನ್ ಪ್ರಶ್ನೆ ಸಂಖ್ಯೆ 16, ನಂದ್ ಅವ್ರ ಯಶೋಧ ಕಾ ರಂಗ್ ಕೈಸಾ ತಾ ಅಂತಕ್ಕಂತಹ ಈ ಪ್ರಶ್ನೆಗೆ ಉತ್ತರ ನೋಡೋದಾದರೆ ನಂದ್ ಅವ್ರ ಯಶೋಧ ಕಾ ರಂಗ್ ಸಫೇದ್ ಔರ್ ಗೋರಾ ತಾ. ನೆಕ್ಸ್ಟ್ ಕ್ವಶನ್, ನಿಮ್ನ ಲಿಖಿತ ಪ್ರಶ್ನೋं के उत्तर 2 या 3 वाक्यों में लिखिए ಅಂತಕ್ಕಂಥದ್ದು. 2 ಅಂಕದ ಪ್ರಶ್ನೆಗಳು, 8 ಪ್ರಶ್ನೆಗಳಿರ್ತಕ್ಕಂಥದ್ದು. ಜಲಾಲುದ್ದೀನ್ ನಮಾಜ್ के बारे में क्या कहते थे? उत्तर, जलालुद्दीन कहते थे कि जब तुम नमाज पढ़ते हो तो तुम अपने शरीर से इतर ब्रह्मांड का एक हिस्सा बन जाते हो, जिसमें दौलत, आयु, जाति या धर्म पंथ का कोई भेदभाव नहीं होता। नेक्स्ट क्वेश्चन, लेखक ने कमरा छोड़कर जाने का निर्णय क्यों लिया? उत्तर, सम्मेलन में आकर लेखक की सभी वस्तुएं चोरी हो गई थी। इससे तंग आकर परसाई जी ने कमरा छोड़कर जाने का निर्णय लिया। नेक्स्ट क्वेश्चन, क्वेश्चन नंबर 19, लालिम और कीचा जंगल की ओर क्यों चल पड़े? उत्तर, लालिम और कीचा आदिवासी दोस्त मकान बनाने के बारे में पशुओं के पूछताछ के लिए जंगल की ओर चल पड़े। नेक्स्ट क्वेश्चन, धीरज सक्सेना की बुद्धिमान रोबोट की ज़रूरत क्यों थी? उत्तर, धीरज सक्सेना को अपने नाते पोतों का होमवर्क करने के लिए, वर्ड प्रोसेसर पर अपना काम संभालने के लिए बुद्धिमान रोबोट की आवश्यकता थी। नेक्स्ट क्वेश्चन, क्वेश्चन नंबर 21, मनुष्य के लिए सुख की प्राप्ति कब संभव है ಅಂತಕ್ಕಂಥ ಈ ಪ್ರಶ್ನೆಗೆ समय बहुत अनमोल है, परिश्रम करने वाले को भी सुख की प्राप्ति संभव है, इसलिए सही समय पर सही काम करने से सुख की प्राप्ति संभव है। कवि के अनुसार मनुष्य को समय नष्ट नहीं करना चाहिए। उद्योग करने वालों को समय मिल ही जाता है। समय का सदुपयोग करके मनुष्य सुख पा सकता है। Next question, question number 22, Yashoda Krishna के क्रोध को कैसे शांत करती है? उत्तर, यशोदा समझाती है कि बलराम जन्म से ही धूर्त और चुगलखोर है, उसकी बातें मत सुनो। मैं गौ माता की कसम खाकर कहती है कि मैं ही तुम्हारी माता है, तुम मेरे पुत्र हो ಅಂತಂದು ಹೇಳ್ಬಿಟ್ಟು ಈ ಮಾತನ್ನು ಹೇಳಿ ಸಮಾಧಾನವನ್ನು ಪಡಿಸ್ತಾಳೆ. Next question, question number 23, Shani और मंडल का सर्वाधिक सुंदर ग्रह है कैसे? ಶನಿ ಸೌರಮಂಡಲ का सर्वाधिक सुंदर ग्रह है कैसे ಅಂತಕ್ಕಂಥ ಈ ಪ್ರಶ್ನೆಗೆ शनि ग्रह को चारों ओर अत्यंत सुंदर वलय है, वे स्पष्ट और विस्तृत है, ऐसा लगता है प्रकृति ने उसको गले के खूबसूरत हार डाल दिए है। नेक्स्ट क्वेश्चन, अथवा शनि ग्रह को अत्यंत ठंड ग्रह क्यों कहा जाता है? उत्तर, शनि ग्रह सूर्य से पृथ्वी की अपेक्षा करीब 10 गुना अधिक दूर है, इसलिए बहुत कम सूर्य ताप उस ग्रह तक पहुंचता है। शनि के वायुमंडल का तापमान शून्य के नीचे 150 सेंटीग्रेड की आसपास रहता है, इसलिए शनि ग्रह को अत्यंत ठंड ग्रह कहा जाता है। नेक्स्ट क्वेश्चन, महात्मा गांधी का सत्य की शक्ति के बारे में क्या कथन है? ಉತ್ತರ ನೋಡೋದಾದ್ರೆ ಇಲ್ಲಿ सत्य की शक्ति के बारे में महात्मा गांधी जी का कथन सत्य एक विशाल वृक्ष है, उसका जितना आदर किया जाता है उतने ही फल उसमें लगते हैं, उनका अंत नहीं होता। ಇದರಲ್ಲಿ ಚಾಯ್ಸ್ ಇರತಕ್ಕಂಥ ಪ್ರಶ್ನೆ ನೋಡೋದಾದ್ರೆ ಇಲ್ಲಿ ಅನ್ವರ್ ने ಮೀನಾ ಮೇಡಮ್ से क्या कहा? ಉತ್ತರ ನೋಡೋದಾದ್ರೆ ಇಲ್ಲಿ अनवर ने मीना मैडम से कहा कि है, मैडम के कहना चाहता हूँ कि समस्त देशवासियों के प्रति भाईचारों का भाव रखना और जाति, धर्म, भाषा, प्रदेश, वर्ग पर आधारित सभी भेदभाव से दूर रहना चाहिए। ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ निम्नलिखित प्रश्नों के उत्तर 2 या 3 वाक्यों में लिखिए। ಇಲ್ಲಿ 3 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಕ್ವಶನ್ ನಂಬರ್ 25 ನೋಡೋದಾದ್ರೆ ಇಲ್ಲಿ सब्जी और फलों के महत्व के बारे में लेखक प्रेमचंद जी के विचार क्या है ಅಂತಕ್ಕಂಥದ್ದು. ಉತ್ತರ ನೋಡೋದ್ರಲ್ಲಿ प्रकृति ने हमें भरपूर मात्रा में फल और सब्जियां दी है। फल और सब्जियां खाने से हमारे तन को आवश्यक प्रोटीन, विटामिन, मिनरल्स और कार्बोहाइड्रेट मिलते हैं। ಇಲ್ಲಿ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 26, गिल्लू के अंतिम दिनों का वर्णन कीजिए। गिल्लू के अंतिम दिनों का वर्णन कीजिए। गिलहरियों के जीवन की अवधि 2 वर्ष से अधिक नहीं होती। अंत की जीवन यात्रा का अंत आ ही गया। दिन भर उसने न कुछ खाया व न बाहर गया। पंजे इतने ठंडे हो रहे थे कि मैंने जाकर हीटर जलाया और उसे उष्णता देने का प्रयत्न किया। प्रस्तुत प्रभात की प्रथम किरण के साथ ही वह चिर निद्रा में सो गया। नेक्स्ट क्वेश्चन नंबर 27, बसंत एक ईमानदार स्वाभिमानी लड़का है, कैसे बताइए ಅಂತಕ್ಕಂಥ ಪ್ರಶ್ನೆಗೆ बसंत स्वाभिमानी और ईमानदार लड़का था। वह मेहनत से पैसा कमाना चाहता था, इसलिए उसने पंडित राजकिशोर ने दया की भीख लेने से मन का इनकार किया। जब वह नोट बनाने गया तब लेटते समय मोटर के नीचे आ गया और बुरी तरह से घायल होने पर भी वह अपने भाई प्रताप को ऐसे लौटाने राजकिशोर ने यहाँ भेजता है। डॉक्टर जब उसकी डॉक्टर जब उसकी चिकित्सा करने लगते हैं तब उसे अपनी गरीबी की बात आकरती है। इससे पता चलता है कि बसंत ईमानदारी और स्वाभिमानी लड़का है ಅಂತಕ್ಕಂಥದ್ದು. ಕ್ವಶನ್ ನಂಬರ್ 28, ಪ್ರಶ್ನೆ ಸಂಖ್ಯೆ 28, संचार व सूचना के क्षेत्र में इंटरनेट का महत्व के बारे में लिखिए ಅಂತಕ್ಕಂಥದ್ದು. ಉತ್ತರ ನೋಡೋದಾದ್ರಲ್ಲಿ इंटरनेट द्वारा पल भर में बिना ज़्यादा खर्च किए कोई भी विचार को स्थिर चित्र हो, वीडियो चित्र हो, दुनिया की किसी भी कोने में भेजना मुमकिन हो गया है। हम चाहे तो पूरे एक पुस्तकालय की किताबों ले विषय को कम समय में भेज सकते हैं। Next question, question number 29, Everest की चोटी पर पहुंचकर बचेंद्री ने क्या किया ಅಂತಕ್ಕಂತಹ ಈ ಪ್ರಶ್ನೆಗೆ ಉತ್ತರ ನೋಡೋದಾದ್ರೆ ಎವರೆಸ್ಟ್ की चोटी पर पहुंचकर बचेंद्री ने बर्फ पर अपने माथे को लगाकर सागर माते का चुंबन किया। अपने थैले से हनुमान चालीसा और दुर्गा माँ का चित्र निकाला, उसे लाल कपड़े में लपेटा और छोटी सी पूजा करके उसको बर्फ में ही दबा दिया। अंग दोर्जी के सामने आदर भाव से झुकी ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗಿರ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 36ರಲ್ಲಿ ಮಾತೃಭೂಮಿಕೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿಯೆ ಅಂತಕ್ಕಂಥ ಪ್ರಶ್ನೆಗೆ ಮಾತೃಭೂಮಿಕೆ खेत हरे भरे और सुंदर है, वन उपवन फल फूलों से भरे हुए हैं, मातृभूमि के अंदर खनिज रूपी धन भरा हुआ है। ನೆಕ್ಸ್ಟ್ ಕ್ವಶನ್ ನೋಡೋದಾದ್ರಲ್ಲಿ ಕ್ವಶನ್ ನಂಬರ್ 31, कवि दिनकर जी के अनुसार मानव का सही परिचय क्या है ಅಂತಕ್ಕಂಥದ್ದು. कवि आज मनुष्य ने प्रकृति पर विजय प्राप्त कर ली है, यह उसकी साधना है, पर मानव मानव के बीच स्नेह का बांध बांधना मानव की सिद्धि है। जो मानव दूसरे मानव से प्रेम का रिश्ता जोड़कर आपस की दूरी को मिटाइए, वही मानव कहलाते का अधिकारी होगा ಅಂತಕ್ಕಂಥದ್ದು ಆನ್ಸರ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 32 ನೋಡೋದ್ರಲ್ಲಿ ನಿಮ್ನಲಿಖಿತ ದೋಹಕ ಭಾವಾರ್ಥ ಲಿಖಿಯೆ, ಈ ಎರಡು ಲೈನಿನ ದೋಹೆಯ ಬಗ್ಗೆ ಭಾವಾರ್ಥವನ್ನು ಬರ್ರಿ ಅಂತಕ್ಕಂಥದ್ದು. ಕೊಟ್ಟಿರ್ತಕ್ಕಂತಹ ದೋಹೆಯ ಬಗ್ಗೆ ಇಲ್ಲಿ ಭಾವಾರ್ಥವನ್ನು ಕೊಡಲಾಗಿದೆ. ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ವಿಡಿಯೋವನ್ನು ಸ್ವಲ್ಪ ನಿಲ್ಲಿಸಿ ತಾವು ನೋಡ್ಕೋಬೋದು. ಕೊಟ್ಟಿರ್ತಕ್ಕಂತಹ ಪ್ರಶ್ನೆ 33ರಲ್ಲಿ ನೋಡೋದ್ರಲ್ಲಿ ಗದ್ಯಾಂಶಕ ಅನುವಾದ ಕನ್ನಡಿಯ ಅಂಗ್ರೇಜಿ ಮೇ ಲಿಖಿಯೇ ಅಂತಕ್ಕಂಥದ್ದು. ಕೊಟ್ಟಿರ್ತಕ್ಕಂಥ ಈ ಒಂದು ಎರಡು ಲೈನಿನ ಹಿಂದಿನಲ್ಲಿ ಇರ್ತಕ್ಕಂತಹ ಈ ಒಂದು ಗದ್ಯಾಂಶವನ್ನು ಕನ್ನಡ ಅಥವಾ ಇಂಗ್ಲೀಷ್ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಿರಿ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ನೋಡೋದಾದರೆ कर्नाटक में चंदन के पेड़ विपुल मात्रा में है, इसलिए कर्नाटक को चंदन का आगर कहते हैं। यहाँ चंदन का तेल, साबुन तथा कालाकृतियाँ भी बनाई जाती है ಅಂತಕ್ಕಂಥದ್ದು. ನೋಡಿ, यहाँ चंदन का तेल, साबुन तथा ಕಲಾಕೃತಿಯ ಭಿ ಬನಾಯಿ ಜಾತಿ ಹೇ ಅಂತಕ್ಕಂಥದ್ದು. ಸೊ ಇದರ ಉತ್ತರ ನೋಡೋದಾದರೆ ಕರ್ನಾಟಕದಲ್ಲಿ ಶ್ರೀಗಂಧ ಮರಗಳು ಹೇರಳವಾಗಿ ಇವೆ. ಆದ ಕಾರಣ ಕರ್ನಾಟಕವನ್ನು ಶ್ರೀಗಂಧ ನಾಡು ಎಂದು ಕರೆಯುತ್ತಾರೆ. ಇಲ್ಲಿ ಶ್ರೀಗಂಧದ ಎಣ್ಣೆ, ಸಾಬೂನು, ಕಲಾಕೃತಿಗಳನ್ನು ಕೂಡ ತಯಾರಿಸಲಾಗುತ್ತದೆ ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರ್ತಕ್ಕಂಥದ್ದು. Next question, question number 34. ಇದು ನಿಮಗೆ 4 ಅಂಕದ ಪ್ರಶ್ನೆಗಳು. ಕರ್ನಾಟಕಕ್ಕೆ ಶಿಲ್ಪಕಲಾ ಕಾ ಪರಿಚಯ ದೀಜಿಯೇ ಅಂತಕ್ಕಂಥ ಈ ಪ್ರಶ್ನೆಗೆ ಉತ್ತರ, ಕರ್ನಾಟಕಕ್ಕೆ ಶಿಲ್ಪಕಲಾ ಔರ್ ವಾಸ್ತುಕಲಾ ಅನೋಖಿ ಹೈ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು के मंदिरों की शिल्पकला और वास्तुकला अद्भुत है। बेलूರು, हಳೆಬೀಡು, सोमनाथपुर के मंदिरों की मूर्तियाँ सजीव लगते हैं। ये हमें रामायण, महाभारत, पुराणों की याद दिलाते हैं। श्रवण बेलगोल के गोमटेश्वर का 57 फुट एक शिला प्रतिमा शांति और त्याग का संदेश देते हैं। विजयपुर के गोल गुंबज की विस्परिंग गैलरी वास्तुकला का अद्वितीय उदाहरण है। मैसूर के राजमहल, Saint Philomena church, Jaganmohan art gallery ಆಕರ್ಷಿತ್ ಹೈ ಅಂತಕ್ಕಂಥದ್ದು. ಅಥವಾ ಕರ್ನಾಟಕಕ್ಕೆ ಪ್ರಾಕೃತಿಕ ಸೌಂದರ್ಯಕ ವರ್ಣನೆ ಕೀಜಿಯೆ ಅಂತಕ್ಕಂಥ ಈ ಪ್ರಶ್ನೆಗೆ ಉತ್ತರ, ಕರ್ನಾಟಕಕ್ಕೆ ಪ್ರಾಕೃತಿಕ ಸುಷಮಾ that means सुंदरता नयन मनोहर है। पश्चिम में अरबी समुद्र, इसी प्रांत में दक्षिण से उत्तर के छोर तक फैली लंबी पर्वतमालाओं को पश्चिम घाट कहते हैं। इन्हीं घाटों का कुछ भाग सह्याद्री कहलाता है। दक्षिण में नीलगिरी की पर्वतावलियाँ ಶೋಭಾಯಮಾನ್ ಹೈ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ನಿಮ್ನಲಿಖಿತ ಕವಿತಾಂಶ ಪೂರ್ಣ ಕೀಜೆ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಪೂರ್ಣಗೊಳಿಸಲಾಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ನಿಮ್ನಲಿಖಿತ ಗದ್ಯಾಂಶಕ್ಕೂ ಧ್ಯಾನಪೂರ್ವಕ ಪಡ್ಕರ್ ನೀಚೆ ದಿಯೇ ಗಯೇ ಪ್ರಶ್ನಕ್ಕೂ ಉತ್ತರ ದೀಜಿಯೆ ಅಂತಕ್ಕಂಥದ್ದು. ಇಲ್ಲಿ ನಿಮಗೊಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಅದನ್ನು ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಓದಿಕೊಂಡು ಅದಕ್ಕೆ ಸಂಬಂಧಪಡೋ ಹಾಗೆ ಪ್ರಶ್ನೆಗಳಿರ್ತವೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ. 4 ಅಂಕದ ಪ್ರಶ್ನೆಗಳಾಗಿರ್ತವೆ, ಸುಲಭವಾಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 37, ಇಂಟರ್ನೆಟ್ ಕಿ ಉಪಯೋಗಿತ, ಇಂಟರ್ನೆಟ್ನ ಉಪಯೋಗಗಳು, ಯೂಸಸ್ ಆಫ್ ಇಂಟರ್ನೆಟ್, ಇದರ ಪ್ರಸ್ತಾವನೆ ಬರಿಬೇಕು, ಲಾಭ ಹಾನಿ ಬರಿಬೇಕು ಮತ್ತು ಉಪಸಂಹಾರ ಬರೆದರೆ ನಿಮಗೆ 4 ಅಂಕಗಳು ಸಿಗ್ತವೆ. ಇಲ್ಲೊಂದು ಸಣ್ಣ ಪ್ರಯತ್ನವನ್ನು ಕೂಡ ಮಾಡಿರ್ತಕ್ಕಂಥದ್ದು ನಾವು ನೋಡೋದಾದರೆ ಅರ್ಥ ಬರಿಬೇಕು ಇದರದ್ದು. ಇಂಟರ್ನೆಟ್ ಕಿ ಉಪಯೋಗಿತ ಅನ್ನೋದ ಪ್ರಬಂಧದ ಅರ್ಥ ಬರೀರಿ, ಅದರ ಉಪಯೋಗಗಳೇನು, ವರ್ತಮಾನಕ್ಕಿ ಅವಶ್ಯಕತಾ, ಈ ಸದ್ಯದ ಪರಿಸ್ಥಿತಿಯಲ್ಲಿ ಇಂಟರ್ನೆಟ್ನ ಉಪಯೋಗಗಳೇನು, ಅವಶ್ಯಕತೆ ಏನು ಅಂತಕ್ಕಂಥದ್ದನ್ನು ಬರಿಬೇಕು. ಕೊನೆಯ ನಿಮ್ಮ ಪಾಯಿಂಟ್ ಯಾವುದಪ್ಪ ಅಂತಂದ್ರೆ ಇಲ್ಲಿ ಮರೆಯದೆ ಉಪಸಂಹಾರವನ್ನು ಈ ರೀತಿಯಾಗಿ ತಾವು ಬರೀಬೋದು. ಉಪಸಂಹಾರ ಅಂತಕ್ಕಂಥ ಸೈಡ್ ಹೆಡಿಂಗ್ ಹಾಕಿ ಇದಿಷ್ಟನ್ನು ನೀವು ಬರೆದರೆ definitely will get 4 marks. ನಿಮಗೆ 100% 4 ಅಂಕಗಳು ಸಿಕ್ಕೇ ಸಿಗ್ತವೆ. ನೆಕ್ಸ್ಟ್ ನೋಡೋದಾದರೆ ಇಲ್ಲಿ 5 ಅಂಕಗಳಿಗೆ, ಸರಿಸುಮಾರು 5 ಅಂಕಗಳಿಗೆ ಕಂಪಲ್ಸರಿ ಬರ್ತಕ್ಕಂತಹ ಲೆಟರ್ ರೈಟಿಂಗ್, ನಿಮ್ನಲಿಖಿತ ವಿಷಯೋं के बारे में ಪತ್ರ ಲಿಖಿಯೇ ಅಂತಕ್ಕಂಥದ್ದು ಇಲ್ಲಿ ಒಂದು ಮಾಡೆಲನ್ನು ಕೂಡ ನಿಮಗೆ ಕೊಡಲಾಗಿರ್ತಕ್ಕಂಥದ್ದು. ಪ್ರೇಷಕ್ ಅಂತ ಬರೆದು ಇಲ್ಲಿ ದಿನಾಂಕ ಹಾಕಬೇಕು. ಇದಿಷ್ಟೆಲ್ಲ ಅಡ್ರೆಸ್ಸನ್ನು ನೀವು ಇಲ್ಲಿ ಬರಿಬೇಕಾಗ್ತದೆ. ಆಮೇಲೆ ಸೇವಾಮೆ ಅಂತಕ್ಕಂತಹ ಸಾಲ್ಯುಟೇಷನನ್ನು ಯಾರಿಗೆ ಬರಿತಾ ಇದೀವಿ ನಾವು ಅಂತಕ್ಕಂಥವರು ಟು ಅಡ್ರೆಸ್ಸನ್ನು ಕೂಡ ಇಲ್ಲಿ ಬರಿಬೇಕು. ಪ್ರಧಾನ ಅಧ್ಯಾಪಕ ಜಿ. ಆಮೇಲೆ ನೆಕ್ಸ್ಟ್ ಅದನ್ನು ಬರೆದ ಮೇಲೆ ಇಲ್ಲಿ ಆದರಣೀಯ ಮಹೋದಯ ಅಂತಕ್ಕಂಥ ಸಾಲ್ಯುಟೇಷನನ್ನು ಬರಿಬೇಕು. ಅದಾಗ್ತದಂಗೆ ವಿಷಯ 4 ದಿನ ಚುಟ್ಟಿ ಕೆ ಲಿಯೆ ಪ್ರಾರ್ಥನಾ ಪತ್ರ, ರಿಕ್ವೆಸ್ಟಿಂಗ್ ಲೆಟರ್ ಇದೆ ಫಾರ್ 4 ಡೇಸ್ ಲೀವ್. ಆ ಒಂದು ರಜೆಗೆ ಪತ್ರ ಬರೀತಕ್ಕಂಥದ್ದು ಮುಖ್ಯೋಪಾಧ್ಯಾಯರಿಗೆ. ಇಲ್ಲಿರ್ತಕ್ಕಂತಹ ಈ 2ರಿಂದ 2.5 ಲೈನನ್ನು ನೀವು ಅಬ್ಸರ್ವ್ ಮಾಡಿದರೆ ಇದು ಡೆವಲಪ್ಮೆಂಟ್ ಆಫ್ ಲೆಟರ್ ಇರ್ತದೆ. ಇಲ್ಲಿ ಧನ್ಯವಾದ ಅಂತ ಬರೆದು ಆಪ್ಕಾ ಆಧಿಕಾರಿ ಛಾತ್ರ ಅಂತಕ್ಕಂಥ ವಿಷಯ ಇಟ್ಕೊಂಡು ಇಲ್ಲಿ ಅಡ್ರೆಸ್ಸನ್ನು ಬರೀಬೇಕು. ಇಷ್ಟು ಬರೆದ್ರೆ ನಿಮಗೆ ಎಷ್ಟು ಮಾರ್ಕ್ಸ್ ಸಿಗ್ತದಪ್ಪ ಅಂತಂದರೆ ಇಲ್ಲಿ 5 ಅಂಕಗಳು ನಿಮಗೆ ಭಾಳಷ್ಟು ಸುಲಭವಾಗಿ ಸಿಗ್ತಕ್ಕಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿವರೆಗೆ ನಾವು 1ರಿಂದ 38, ಕ್ವಶನ್ ನಂಬರ್ 1ರಿಂದ 38, 80 ಅಂಕಗಳಿಗೆ ಸಾಧ್ಯವಾದಷ್ಟು ನಿಮಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನೇ ಚರ್ಚೆ ಮಾಡಿದ್ವಿ. ನಾಳೆ ಕೊನೆಯ ಪ್ರಶ್ನೆ, ಕೊನೆಯ ಪರೀಕ್ಷೆ. ಹಾಗಾಗಿ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಆಲ್ the best ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.